ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ ಎರಡು, ಇದರಲ್ಲಿ ಅಧ್ಯಾಯ ಹತ್ತು ಕ್ಷೇತ್ರ ಗಣಿತ, ಇದರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ನೋಡೋಣ ಈ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಬೇಡಿ. ಅದೇ ರೀತಿ ಏನಪ್ಪ ಅಂತಂದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದು ಏನೈತೆ ಅಂತಂದರೆ ನೋಡ್ಕೋಬೋದು ನೀವು, ಇಲ್ಲಿ ಒಂದರಿಂದ ಸುಮಾರು ಹನ್ನೆರಡು ಪ್ರಶ್ನೆಗಳ ಕಂಡು ಬರ್ತಾವೆ. ಓಕೆ, ಹಾಗಾದರೆ ನಾವು ಏನು ಮಾಡೋಣ ಅಂತಂದರೆ ಈ ವಿಡಿಯೋದಲ್ಲಿ ಒಂದರಿಂದ ಸುಮಾರು ಎಂಟು ಪ್ರಶ್ನೆವರೆಗೆ ಏನಪ್ಪ ಅಂತಂದರೆ ಉತ್ತರವನ್ನು ನೋಡೋಣ. ಎಂಟು ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಇಲ್ಲಿ ಫಸ್ಟ್ನೇದು ಏನೈತೆ, ಅಭ್ಯಾಸ ಹತ್ತು ಪಾಯಿಂಟ್ ಮೂರರಲ್ಲಿ ಒಂದನೇ ಪ್ರಶ್ನೆ, ಆಯತದ ಬಾಹುಗಳು ಈ ಮುಂದೆ ಕೊಟ್ಟಿರುವಂತೆ ಇದ್ದಾಗ, ಆಯತದ ಬಾಹುಗಳು ಈ ಮುಂದೆ ಕೊಟ್ಟಿರುವಂತೆ ಇದ್ದಾಗ ವಿಸ್ತೀರ್ಣ ಕಂಡುಹಿಡಿಯಿರಿ. ಅಂದರೆ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೋ. ಇಲ್ಲಿ ಬಾಹುಗಳ ಅಳತೆ ಕೊಟ್ಟಾರೋ ಎಷ್ಟೆಷ್ಟಿದಾವೆ ಅಂತೇಳಿ, ಉದ್ದ ಮತ್ತು ಅಗಲ. ಹಾಗಾದರೆ ಅದರ ವಿಸ್ತೀರ್ಣ ಕಂಡುಹಿಡಿ ಅಂತಂದಾಗ ನಿಮಗೆ ಬಹಳ ಸರಳವಾಗಿ ಏನಪ್ಪ ಅಂತಂದರೆ ಅದರ ಸೂತ್ರ ಗೊತ್ತಿದೆ, ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಅಂಥೇಳಿ, ಹೌದಾ? ಹಾಗಾದರೆ ಇಲ್ಲಿ ಕೊಟ್ಟಂಥ ಎ ಏನು ಕೊಟ್ಟಾರಂದರೆ ಮೂರು ಸೆಂಟಿಮೀಟರ್ ಮತ್ತು ನಾಲ್ಕು ಸೆಂಟಿಮೀಟರ್ ಅಂತ ಕೊಟ್ಟಾರು. ಇದರದ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅದೇ ರೀತಿ ಎದಿಂದ ಬಿ ವರೆಗೆ ನಾಲ್ಕು ಪ್ರಶ್ನೆಗೆ ಏನಪ್ಪ ಅಂದರೆ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಓಕೆ, ಹಾಗಾದರೆ ಫಸ್ಟ್ ಒಂದು ಕ್ವಶನ್ ಎ ಎಷ್ಟಿದೆ ಅಂತಂದರೆ ಉದ್ದ ನಾಲ್ಕು ಸೆಂಟಿಮೀಟರ್ ಇದೆ, ಅಗಲ ಮೂರು ಸೆಂಟಿಮೀಟರ್ ಇದೆ, ಹೌದಾ? ಉದ್ದ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್ ಇದೆ, ಅಗಲ ಮೂರು ಸೆಂಟಿಮೀಟರ್ ಇದೆ. ಆಯತದ ವಿಸ್ತೀರ್ಣ is equal to ಅದರ ಸೂತ್ರ ಏನಿತ್ತು ಅಂದರೆ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆಯಪ್ಪ ಅಂತಂದರೆ ನಾಲ್ಕಿದೆ, ನಾಲ್ಕು ಇಟ್ಟಣಿ ಇಂಟು ಇಂಟು ಮೂರಿದೆ, ಅಗಲ ಮೂರಿದೆ, ಮೂರು ಸೆಂಟಿ ಮೂರು ಸೆಂಟಿಮೀಟರ್ ಇದೆ, ಮೂರು ಇಟ್ಟಣಿ. ಹಾಗಾದರೆ ನಾಲ್ಕು ಮೂರಲೆ ಹನ್ನೆರಡು, ಆಮೇಲೆ ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರುತ್ತೆ, ಹೌದಾ? ಇಲ್ಲಿ ವಿಸ್ತೀರ್ಣವನ್ನು ಸೂಚನೆ ಮಾಡುವಾಗ ಏನು ಮಾಡಿದ್ರೆ ಸಿ ಏನು ಏನು ಮಾಡಬೇಕಂದ್ರೆ ಸ್ಕ್ವೇರ್ದಲ್ಲಿ ಇಡಬೇಕಾಗುತ್ತೆ, ಹೌದಾ? ಚದರ್ಮಾನಗಳು ಅಂತ ಹಿಂಗೆ ಬರುತ್ತೆ, ಚದರ ಸೆಂಟಿಮೀಟ್ರು, ಚದರ್ಮಾನಗಳು, ಚದರ ಕಿಲೋಮೀಟ್ರ್ ಅಂತ ಈ ರೀತಿ ಬರುತ್ತೆ. ಇಲ್ಲಿ ಸೆಂಟಿಮೀಟರ್ ಇದ್ದ ಸಲುವಾಗಿ ಏನಪ್ಪ ಅಂದರೆ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರ್ತವೆ. ಅಂದರೆ ಮೀಟರ್ ಇದ್ದರೆ ಮೀಟರ್ ಸ್ಕ್ವೇರ್, ಕಿಲೋಮೀಟರ್ ಇದ್ದರೆ ಕಿಲೋಮೀಟರ್ ಸ್ಕ್ವೇರ್, ಈ ರೀತಿ ಏನಪ್ಪ ಅಂತಂದರೆ ಉತ್ತರವನ್ನು ಇಡಬೇಕಾಗುತ್ತೆ. ಹಾಗಾದರೆ ಈಸಿಯಾಗಿ ಏನಪ್ಪ ಅಂದರೆ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಇದಕ್ಕೆ ಆನ್ಸರನ್ನು ಬರಿಬೋದು. ಇನ್ನು ನೆಕ್ಸ್ಟ್ ಬಿ ಅನ್ನು ನೋಡ್ಬೋದು ಏನಿದೆ ಅಂತೇಳಿ. ಇಲ್ಲಿ ಹನ್ನೆರಡು ಮೀಟರ್ ಮತ್ತು ಇಪ್ಪತ್ತೊಂದು ಮೀಟರ್ ಅಂತಿದೆ. ಇಲ್ಲಿ ಉದ್ದ ಇಪ್ಪತ್ತೊಂದು ಮೀಟರ್ ಹಚ್ಕೊಂಡೇನೆ, ಆಮೇಲೆ ಅಗಲ ಏನಪ್ಪ ಅಂದರೆ ಹನ್ನೆರಡು ಮೀಟರ್ ಹಚ್ಕೊಂಡೇನೆ. ಆಯತದ ವಿಸ್ತೀರ್ಣ, ಹೌದಾ, is equal to ಉದ್ದ ಇಂಟು ಅಗಲ, ಹೌದಾ? ಹಾಗಾದರೆ ಇಲ್ಲಿ ಉದ್ದ ಎಷ್ಟಿದೆ? ಇಪ್ಪತ್ತೊಂದು ಇದೆ, ಇಪ್ಪತ್ತೊಂದು ಹಚ್ಕೊಂಡನಿ, ಇಂಟು ಇಂಟು ಇಟ್ಕೊಂಡನಿ. ಹನ್ನೆರಡಕ್ಕೆ ಏನಪ್ಪ ಅಗಲ ಏನಿದೆ ಹನ್ನೆರಡಿದೆ, ಆ ಹನ್ನೆರಡು ಇಟ್ಕೊಂಡನಿ. ಓಕೆ, ಆಮೇಲೆ ಈ ಇಪ್ಪತ್ತೊಂದು ಹನ್ನೆರಡನ್ನು ನಾವು ಏನಪ್ಪ ಅಂದರೆ ಗುಣಾಕಾರ ಮಾಡಬೇಕಾಗತ್ತೆ. ಹಾಗಾದರೆ ಇಪ್ಪತ್ತೊಂದು ನಾವು ಹನ್ನೆರಡನ್ನು ಗುಣಾಕಾರ ಮಾಡಿದಾಗ ಇಲ್ಲಿ ನೋಡ್ಕೋಬೋದು, ಟ್ವೆಂಟಿ ಒನ್ ಇಂಟು ಏನಪ್ಪ ಅಂದರೆ ಟ್ವೆಲ್ವ್. ಹಾಗಾದರೆ ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡಲ್ಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರ ಒಂದು ದಶಕ ಕೂಡಿಸಿದ್ರೆ ಇಪ್ಪತ್ತೈದು, ಎರಡು ನೂರ ಐವತ್ತೆರಡು ಅಂತ ಆನ್ಸರ್ ಬರುತ್ತೆ. ಅದೇ ರೀತಿ ಏನಪ್ಪ ಅಂದರೆ ಎರಡು ನೂರ ಐವತ್ತೆರಡು ಸೆಂಟ್ ಏನಪ್ಪ ಅಂದರೆ metre square, C M centimetre square ಅಲ್ಲ, ಇದು ಮೀಟರ್ ಸ್ಕ್ವೇರ್. ಯಾಕಪ್ಪ ಮೀಟರ್ ಸ್ಕ್ವೇರ್ ಬಂತಂದರೆ ಇಲ್ಲಿ ಮೀಟರ್ದಾಗಿದೆ, ಅದನ್ನು ಮೀಟರ್ದಾಗ ವಿಸ್ತೀರ್ಣ ಕಂಡುಹಿಡಿಬೇಕು, ಇದನ್ನು ಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ಇನ್ನು ಸಿ ಅನ್ನು ನೋಡ್ಕೋಬೇಕು, ನೀವು ನೋಡ್ಕೋಬಹುದು. ಎರಡು ಕಿಲೋಮೀಟರ್ ಮತ್ತು ಮೂರು ಕಿಲೋಮೀಟರ್ ಅಂತಿದೆ. ಇಲ್ಲಿ ಉದ್ದ is equal to ಮೂರು ಕಿಲೋಮೀಟರ್ ಇಸ್ಕೊಂಡ್ರೆ, ಅಗಲ is equal to ಎರಡು ಕಿಲೋಮೀಟರ್ ಇಸ್ಕೊಂಡು. ಇದು ಆಯತದ ಏನಪ್ಪ ಅಂದರೆ ಒಂದು ಆಯತ ಇದೆ, ಆಯತದ ಬಾಹುಗಳ ಉದ್ದ ಮತ್ತು ಅಗಲವನ್ನು ಕೊಟ್ಟಿರ್ತಾರೆ, ಆ ಬಾಹುಗಳ ಅಳತೆ ಕೊಟ್ಟಾರೋ ಅದನ್ನು ನಾ ಇಲ್ಲಿ ಬರ್ಕೊಂಡೇನೆ. ಓಕೆ, ಉದ್ದ ಮೂರು ಕಿಲೋಮೀಟರ್, ಅಗಲ ಏನಪ್ಪ ಅಂದರೆ ಎರಡು ಕಿಲೋಮೀಟರ್ ಆಯಿತು. ಹಾಗಾದರೆ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಹಾಗಾದರೆ ಉದ್ದ ಎಷ್ಟಿದೆ? ಮೂರಿದೆ, ಮೂರು ಬರ್ಕೊಂಡಾನೆ, ಇಂಟು ಇಂಟು ಹಾಕಿದಾನೆ. ಅಗಲ ಎಷ್ಟಿದೆ ಅಂತಂದರೆ ಎರಡಿದೆ. ಹಾಗಾದರೆ ಏನಪ್ಪ ಅಂದರೆ ಮೂರು ಎರಡಲ್ಲೇ ಎಷ್ಟಪ್ಪ ಅಂದರೆ ಆರು ಕಿಲೋಮೀಟರ್ ಸ್ಕ್ವೇರ್ ಅಂತ ಆನ್ಸರ್ ಬರುತ್ತೆ. ಇದು ಸಿ, ಇದು ಬಿ ಆಯಿತು. ಇನ್ನು ನೆಕ್ಸ್ಟ್ ಡಿ ಅನ್ನು ನೋಡ್ಕೋಬೋದು ನೀವು ಯಾವ ರೀತಿ ಇದೆ ಅಂತೇಳಿ. ಎರಡು ಮೀಟರ್ ಮತ್ತು ಎಪ್ಪತ್ತು ಮೀಟರ್ ಅಂತಿದೆ, ಹೌದಾ? ಉದ್ದ is equal to ಎಪ್ಪತ್ತು ಮೀಟರ್ ಹಚ್ಕೊಂಡೀನಿ, ಅಗಲ is equal to ಎರಡು ಮೀಟರ್ ಅಂತ ಬರ್ಕೊಂಡೇವಿ. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಹಾಗಾದರೆ ಉದ್ದ ಎಷ್ಟಿದೆ? ಎಪ್ಪತ್ತಿದೆ, ಎಪ್ಪತ್ತು ಬರ್ಕೊಂಡಾನೆ, ಇಂಟು ಇಂಟು ಹಾಕಿದ್ದಾನೆ. ಅಗಲ ಎಷ್ಟಿದೆ? ಎರಡಿದೆ, ಎರಡು ಎರಡು ಮೀಟರ್ ಇದೆ, ಎರಡು ಅಂತ ಬರ್ಕೊಂಡಾನೆ. ಎಪ್ಪತ್ತೆರಡಲೇ ಏನಪ್ಪ ಅಂದರೆ ನೂರ ನಲವತ್ತು, ನೂರ ನಲವತ್ತು ಮೀಟರ್ ಸ್ಕ್ವೇರ್ ಅಂತ ಆನ್ಸರ್ ಬರುತ್ತೆ. ಹಾಗಾದರೆ ಇನ್ನೇನಪ್ಪ ಅಂತಂದರೆ ನೋಡ್ಕೋಬೋದು ಎರಡನೇ ಪ್ರಶ್ನೆ ಇಲ್ಲಿ ಏನಿದೆ ಅಂತ ನಾವು ಟೆಕ್ಸ್ಟ್ ಬುಕ್ನಲ್ಲಿ ಪ್ರಶ್ನೆಯನ್ನು ನೋಡ್ಕೋಣ, ಆಮೇಲೆ ಏನಪ್ಪ ಅಂದರೆ ಉತ್ತರವನ್ನು ಬಿಡಿಸೋಣ ಅಂತ ಹೇಳೋಣ. ಓಕೆ, ಎರಡನೇ ಕ್ವಶನನ್ನು ನೋಡ್ಕೋಬೋದು ನೀವು ಮಕ್ಕಳೇ, ಏನಿದೆ ಅಂತೇಳಿ. ವರ್ಗಗಳ ಬಾಹುಗಳನ್ನು ಕೊಡಲಾಗಿದೆ, ವರ್ಗಗಳ ಬಾಹುಗಳನ್ನು ಕೊಡಲಾಗಿದೆ, ವಿಸ್ತೀರ್ಣ ಕಂಡುಹಿಡಿಯಿರಿ. ಅಂದರೆ ನಿಮಗಿಲ್ಲಿ ವರ್ಗ ಅಂದರೆ ಒಂದು ಅರ್ಥ ಮಾಡ್ಕೋಬೇಕು ನೀವು. ವರ್ಗ ಅಂದರೆ ಚೌಕ ಅಂತ ಕರಿತಾನೆ, ಹೌದಾ? ಚೌಕ ಅಂತ ಕರೆದಾಗ ಇಲ್ಲಿ ನಾ ಚೌಕ ಚಿತ್ರ ತೆಗೆದೇನೆ, ಹೌದಾ? ವರ್ಗ ಅಂದರೆ ಚೌಕ, ಅಲ್ಲಿ ಬಾಹುಗಳ ಅಳತೆ ಕೊಟ್ಟಾರ. ಅಂದರೆ ಒಂದು ವರ್ಗ ಇದು ಈ ಸಪ್ರೇಟ್ ಎ ಬೇರೆ, ಬಿ ಬೇರೆ, ಸಿ ಬೇರೆ. ನಾ ಇಲ್ಲಿ ಎ ಅಂತ ಒಂದು ಉದಾಹರಣೆ ತಿಳಿಸ್ತೇನೆ. ಎ ವರ್ಗ ಒಂದು ಬಾಹುವಿನ ಅಳತೆ ಕೊಟ್ಟಾರ, ಹತ್ತು ಸೆಂಟಿಮೀಟರ್ ಕೊಟ್ಟರೆ ಉಳಿದ ಎಲ್ಲ ಬಾಹುಗಳ ಅಳತೆ ಏನಪ್ಪ ಅಂದರೆ ಹತ್ತು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್ನ ಆಗಿರುತ್ತೆ. ಅಂದರೆ ಇಲ್ಲಿ ಚೌಕದ ಎಲ್ಲ ಬಾಹುಗಳು ಒಂದೇ ರೀತಿ ಅಳತೆಯನ್ನು ಹೊಂದಿರ್ತಾವೆ ಅಂತ ಹೇಳ್ಬೋದು. ಅದೇ ರೀತಿ ಇವು ಇವಕ್ಕದ ಸೂತ್ರ ಏನಪ್ಪ ಅಂದರೆ ಈ ವರ್ಗದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಸೂತ್ರ ಇದೆ. ಆ ಸೂತ್ರ ಹಚ್ಕೊಂಡು ಏನಪ್ಪ ಅಂದರೆ ಲೆಕ್ಕವನ್ನು ಬಿಡಿಸೋಣ ನಾವು. ಇಲ್ಲಿ ಫಸ್ಟ್ ಎ ಹತ್ತು ಸೆಂಟಿಮೀಟರ್ ಇದೆ, ಬಿ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಸಿ ಏನಪ್ಪ ಅಂದರೆ ಐದು ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣ ಕಂಡುಹಿಡ್ಕೊಂಡು, ಎದರ ವಿಸ್ತೀರ್ಣ? ವರ್ಗದ ವಿಸ್ತೀರ್ಣ. ಯಾಕಂದರೆ ಅಲ್ಲಿ ಒಂದು ಬಾವಿನ ಅಳತೆ ಕೊಟ್ಟಾರೋ ಅದನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದು ನಿಮ್ಗೆ ತಿಳಿಸ್ತಾನೆ ಮಕ್ಕಳೇ. ಹಾಗಾದರೆ ಇಲ್ಲಿ ಎರಡನೇ ಪ್ರಶ್ನೆ, ಎರಡನೇ ಪ್ರಶ್ನೆಗೆ ಒಂದನೇದು ಇಲ್ಲಿ ಎ ಇದನ್ನು ನೋಡ್ಕೊಂಡು ಹತ್ತು ಸೆಂಟಿಮೀಟರ್ ಇದೆ. ವರ್ಗದ ವಿಸ್ತೀರ್ಣ is equal to ಬಾವು ಇಂಟು ಬಾವು, ಇದು ಸೂತ್ರ. ಅಂದರೆ ವರ್ಗವನ್ನು ವರ್ಗದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಅಥವಾ ಚೌಕ ಅಥವಾ ಘನದ ವಿಸ್ತೀರ್ಣ ಕಂಡುಹಿಡಿಬೇಕಂತಂದರೆ ಅದರ ಸೂತ್ರ ಏನಿದೆ ಅಂತಂದರೆ ವರ್ ಏನು ಏನಿದೆ ಅಂದರೆ ಬಾಹು ಇಂಟು ಬಾಹು ಅಂತಿದೆ. ಬಾಹು ಅಂತಂದರೆ ಒಂದು ಬಾಹುವಿನ ಅಳತೆ ಕೊಟ್ಟಾರು, ಹತ್ತು ಕೊಟ್ಟಾರು, ಇಂಟು ಏನಪ್ಪ ಅಂದರೆ ಹತ್ತು, ಅಂದರೆ ಏನಪ್ಪ ಅಂದರೆ ಸೇಮ್ ಟು ಸೇಮ್ ಹಚ್ಕೋಬೇಕು ಇದನ್ನು. ಹತ್ತು ಇಂಟು ಹತ್ತು, ಬಾವು ಇಂಟು ಬಾವು ಅಂತಂದರೆ ಇಲ್ಲಿ ಹತ್ತು ಇಂಟು ಹತ್ತು ಹಚ್ಕೋಬೇಕು. ಯಾಕಂದರೆ ಒಂದು ವರ್ಗದ್ದು ಒಂದು ವರ್ಗದಲ್ಲಿ ಒಂದು ಬಾವಿನ ಅಳತೆ ಹತ್ತಾದರೆ ಇನ್ನೊಂದು ಬಾವಿನ ಅಳತೆ ಹತ್ತ ಇರ್ತದೆ, ಮತ್ತು ಉಳಿದ ಎರಡು ಬಾವುಗಳ ಅಳತೆನೂ ಹತ್ತಾಗಿರ್ತದೆ. ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಈ ಸೂತ್ರ ಹಚ್ಕೊಂಡು ಈ ಏನಪ್ಪ ಬಾವು ಇಂಟು ಬಾವು ಐತಲ್ಲ, ಹತ್ತು ಇಂಟು ಹತ್ತಕ್ಕೆ ಗುಣಾಕಾರ ಮಾಡ್ಕೋಬೇಕು. ಗುಣಾಕಾರ ಮಾಡಿದಾಗ ಏನಾಗುತ್ತೆ ಅಂದರೆ ನೂರು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ಓಕೆ, ಹಾಗಾದರೆ ಇನ್ನು ಎರಡನೇದ್ದು ಅಲ್ಲಿ ತೋರಿಸಿದಾಗ ನೋಡ್ಕೋಬೋದು ಏನಿದೆ ಅಂತಂದರೆ ಹದಿನಾಲ್ಕು ಸೆಂಟಿಮೀಟರ್ ಇದೆ. ವರ್ಗದ ವಿಸ್ತೀರ್ಣ, ಇಲ್ಲಿ ವಿ ಎಷ್ಟು ಬರ್ತಾನೆ ನಾನು, ವಿಸ್ತೀರ್ಣ is equal to ಬಾವು ಇಂಟು ಬಾವು ಹದಿನಾಲ್ಕು ಇಂಟು ಹದಿನಾಲ್ಕು, ಹೌದಾ? ಇದನ್ನು ಗುಣಾಕಾರ ಮಾಡಿದಾಗ ಏನಾಗುತ್ತೆ ಅಂತಂದರೆ ನೂರ ತೊಂಬತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ನೋಡ್ಕೋಬೋದು, ಹದಿನಾಲ್ಕು ಇಂಟು ಹದಿನಾಲ್ಕು, ಹೌದಾ? ಇದನ್ನು ಗುಣಾಕಾರ ಮಾಡಿ ನೋಡೋಣ. ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ಒಂದಲೇ ನಾಲ್ಕು ಪ್ಲಸ್ ಒಂದು ದಶಕ ಒಂದು ಐದು ಐವತ್ತಾರು. ಇಲ್ಲಿ ಒಂದು ಬಿಡಿ ಸ್ಥಾನದ ಕೆಳಗಿನ ಪ್ಲಸ್ ಇಟ್ಕೋಬೇಕು. ಇನ್ನು ಏನಪ್ಪ ಅಂದರೆ ಒಂದು ನಾಲ್ಕಲೇ ನಾಲ್ಕು, ಒಂದು ಒಂದಲೇ ಏನಪ್ಪ ಅಂದರೆ ಒಂದು. ಈಗ ಆರಕ್ಕೆ ಆರು ಬಂತು, ಐದರ ನಾಲ್ಕು ಕೂಡಿಸಿದ್ರೆ ಒಂಬತ್ತು ಬಂತು, ಆಮೇಲೆ ಒಂದಕ್ಕೆ ಒಂದು ಬಂತು, ನೂರ ತೊಂಬತ್ತಾರು ಇದು ಆನ್ಸರ್ ಬಂತು ಗುಣಾಕಾರ ಮಾಡಿದಾಗ. ಹಾಗಾದರೆ ಇಲ್ಲಿ ನೂರ ತೊಂಬತ್ತಾರು ಇದೆ. ಎದರದ ಇದು ಆನ್ಸರಪ್ಪ ಅಂತಂದರೆ ಹದಿನಾಲ್ಕು ಸೆಂಟಿಮೀಟರ ಒಂದು ಬಾಹುವಿನ ಅಳತೆ, ಏನಪ್ಪ ವರ್ಗದೊಳಗೆ ಒಂದು ಬಾಹುವಿನ ಅಳತೆ ಕೊಟ್ಟಾರೋ ಅದರ ವಿಸ್ತೀರ್ಣ ಕಂಡುಹಿಡಿ ಅಂತಂದಾಗ ಇಲ್ಲಿ ಬಾಹು ಇಂಟು ಬಾಹು ಗುಣಾಕಾರ ಮಾಡಿದಾಗ ಅದರ ವಿಸ್ತೀರ್ ವಿಸ್ತೀರ್ಣ ಎಷ್ಟು ಬರ್ತದೆ ಅಂದರೆ ವರ್ಗದ ವಿಸ್ತೀರ್ಣ ಎಷ್ಟು ಬರುತ್ತೆ ಅಂದರೆ ಒಂದು ನೂರ ತೊಂಬತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ಓಕೆ, ಹಾಗಾದರೆ ನೆಕ್ಸ್ಟ್ ಇಲ್ಲಿ ಸಿ ನೋಡ್ಕೋಬೋದು ನೀವು, ಏನಿದೆ ಅಂತಂದರೆ ಐದು ಸೆಂಟಿಮೀಟರ್ ಕೊಟ್ಟಾರು, ಇದು ಒಂದು ಬಾಹುವಿನ ಅಳತೆ. ಹಾಗಾದರೆ ಅದರ ಸೂತ್ರ ಏನಿದೆ, ವರ್ಗದ ವಿಸ್ತೀರ್ಣ ಸೂತ್ರ ಏನಿದೆ ಅಂತಂದರೆ ವರ್ಗದ ವಿಸ್ತೀರ್ಣ is equal to ಬಾವು ಇಂಟು ಬಾವು. ಹಾಗಾದರೆ ಐದು ಇಂಟು ಐದು ಅಂತ ಹಚ್ಕೋಬೇಕು. ಹಾಗಾದರೆ ಐದು ಐದಲೇ ಏನಪ್ಪ ಅಂದರೆ ಇಪ್ಪತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ಓಕೆ, ಹಾಗಾದರೆ ಇಲ್ಲಿ ಒಂದು ಮತ್ತು ಎರಡನೇ ಪ್ರಶ್ನೆಗಳಿಗೆ ಏನಪ್ಪ ಅಂತಂದರೆ ಉತ್ತರವನ್ನು ಕಂಡುಹಿಡ್ಕೊಂಡು ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ ಮೂರನೇ ಪ್ರಶ್ನೆಯನ್ನು ಗಮನ ಹರಿಸೋಣ. ಏನು ಕೊಟ್ಟಿದ್ದಾರೆ ಅಂತೇಳಿ ನೋಡ್ಕೋಬಹುದು ನೀವು. ಮೂರು ಆಯತಗಳ ಉದ್ದ ಮತ್ತು ಅಗಲ ಈ ಮುಂದಿನಂತಿದೆ. ಮೂರು ಆಯತಗಳ ಉದ್ದ ಮತ್ತು ಅಗಲ ಈ ಈ ಏನಪ್ಪ ಅಂದರೆ ಈ ಮುಂದಿನಂತಿದೆ ಅಂತ ಕೊಟ್ಟಾರೆ, ಹೌದಾ? ಇಲ್ಲಿ ಒಂದನೇದೇನೈತೆ ಏನೈತೆ ನೋಡ್ಕೋಬೋದು, ಒಂಬತ್ತು ಮೀಟರ್ ಮತ್ತು ಆರು ಮೀಟರ್. ಬಿ ಏನಿದೆ ಅಂತಂದರೆ ಎ ಒಂಬತ್ತು ಮೀಟರ್ ಮತ್ತು ಆರು ಮೀಟರ್, ಬಿ ಏನಿದೆ ಹದಿನೇಳು ಮೀಟರ್ ಮತ್ತು ಮೂರು ಮೀಟರ್, ಸಿ ಏನಿದೆ ಅಂದರೆ ನಾಲ್ಕು ಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಅಂತಿದೆ, ಹೌದಾ? ಹಾಗಾದರೆ ಇವುಗಳಲ್ಲಿ ಯಾವುದು ದೊಡ್ಡ ವಿಸ್ತೀರ್ಣ ಮತ್ತು ಚಿಕ್ಕ ವಿಸ್ತೀರ್ಣ ಹೊಂದಿದೆ? ಇದರಲ್ಲಿ ಮೂರು ಕೊಟ್ಟಾರಲ್ಲ, ಈ ಮೂರದ್ರ ಆಯತದ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಇದರಲ್ಲಿ ಯಾವುದು ಹೆಚ್ಚು ಕ್ಷೇತ್ರವನ್ನು ಹೊಂದಿದೆ, ಯಾವುದು ಕಡಿಮೆ ಕ್ಷೇತ್ರವನ್ನು ಹೊಂದಿದೆ ಅಂತ ಹೇಳಬೇಕು, ಅಥವಾ ವಿಸ್ತೀರ್ಣ ಹೊಂದಿದೆ ಅಂತ ಹೇಳಬೇಕು. ಯಾವುದು ಹೆಚ್ಚು ಯಾವುದು ಕಡಿಮೆ ವಿಸ್ತೀರ್ಣ ಹೊಂದಿದೆ ಅಥವಾ ಚಿಕ್ಕ ವಿಸ್ತೀರ್ಣ ಹೊಂದಿದೆ ಅಂತ ಹೇಳಬೇಕು. ಹಾಗಾದರೆ ಇಲ್ಲಿ ಆಯತದ ಉದ್ದ ಅಗಲ ಏನು ಕೊಟ್ಟಾರಲ್ಲ, ಇದರ ವಿಸ್ತೀರ್ಣ ಮೂರರದ್ದು ವಿಸ್ತೀರ್ಣ ಕಂಡುಹಿಡ್ಕೊಂಡು ಅದರಲ್ಲಿ ಯಾವುದು ಏನಪ್ಪ ಅಂದರೆ ಹೆಚ್ಚು ಕ್ಷೇತ್ರ ಹೊಂದಿದೆ, ಯಾವುದು ಕಡಿಮೆ ಕ್ಷೇತ್ರ ಅಥವಾ ಕಡಿಮೆ ವಿಸ್ತೀರ್ಣ ಹೊಂದಿದೆ ಅಂತ ಗುರುತಿಸೋಣ. ಓಕೆ, ಹಾಗಾದರೆ ಮೂರನೇದಕ್ಕೆ ಆನ್ಸರ ನೋಡ್ಕೋಬೋದು. ಇಲ್ಲಿ ಪ್ರಶ್ನೆಗಳನ್ನು ನಾನು ಬರ್ಕೊಂಡನಿ. ಒಂದನೇದ್ದು ಎ ನೋಡಿ, ಗಮನಿಸ್ಬೋದು ಇಲ್ಲಿ ಒಂಬತ್ತು ಮೀಟರ್ ಮತ್ತು ಆರು ಮೀಟರ್, ಹೌದಾ? ಇದು ಒಂದು ಆಯತದ ಉದ್ದ ಮತ್ತು ಅಗಲ. ಹಾಗಾದರೆ ಉದ್ದ ಇಸ್ಕೊಲ್ಟು ಎಷ್ಟು ಅಂದರೆ ಒಂಬತ್ತು ಮೀಟರ್, ಅಗಲ ಇಸ್ಕೊಲ್ಟು ಎಷ್ಟಪ್ಪ ಅಂದರೆ ಆರು ಮೀಟರ್ ಅಂತಿದೆ. ಆಯತದ ವಿಸ್ತೀರ್ಣ ವಿ ಅಂತ ಅಷ್ಟು ಹಾಕಿದ್ದೇನೆ ಶಾರ್ಟ್ ಫಾರ್ಮ್. ಆಯತದ ವಿಸ್ತೀರ್ಣ ಇಸ್ಕೊಲ್ಟು ಉದ್ದ ಇಂಟು ಅಗಲ. ಅರ್ಥ ಆಗತ್ತದ ಮಕ್ಕಳೇ? ಇದು ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಉದ್ದ ಎಷ್ಟು ಕೊಟ್ಟಾರಪ್ಪ ಇಲ್ಲಿ? ಒಂಬತ್ತು ಮೀಟರ್ ಇದೆ, ಒಂಬತ್ತು ಹಚ್ಕೊಂಡು ಇಂಟು ಇಂಟು ಬಂತು. ಆಮೇಲೆ ಅಗಲ ಎಷ್ಟು ಕೊಟ್ಟಾರಪ್ಪ ಅಂದರೆ ಆರು ಮೀಟರ್ ಕೊಟ್ಟಾರು. ಇಲ್ಲಿ ಆರು ಹಚ್ಕೊಂಡ್ರೆ ಒಂಬತ್ತಾರಲೇ ಏನಪ್ಪ ಅಂದರೆ ಐವತ್ನಾಲ್ಕು, ಹೌದಾ? ಹಾಗಾದರೆ ಇಲ್ಲಿ ಮೀಟರ್ದಾಗಿದೆ, ಮೀಟರ್ ಸ್ಕ್ವೇರ್ ಅಂತ ಹೇಳಬೇಕು. ಹಾಗಾದರೆ ವಿಸ್ತೀರ್ಣ ಹೇಳುವಾಗ ಸ್ಕ್ವೇರ್ದ ರೂಪದಲ್ಲಿ ಹೇಳ್ಬೇಕಂತ ಇದ್ದೀನಿ. ಹಾಗಾದರೆ ಒಂಬತ್ತಾರಲೇ ಏನಪ್ಪ ಅಂದರೆ ಐವತ್ನಾಲ್ಕು ಮೀಟರ್ ಸ್ಕ್ವೇರ್ ಅಂತ ಬರುತ್ತೆ ಮಕ್ಕಳೇ. ಹಾಗಾದರೆ ನೆಕ್ಸ್ಟ್ ಬಿ ಅನ್ನು ನೋಡೋಣ. ಬಿ ಅನ್ನು ನೋಡೋಣ. ಹದಿನೇಳು ಮೀಟರ್ ಮತ್ತು ಮೂರು ಮೀಟರ್ ಅಂತಿದೆ, ಹೌದಾ? ಹಾಗಾದರೆ ಇಲ್ಲಿ ಹದಿನೇಳು ಮೀಟರ್ ಮತ್ತು ಮೂರು ಮೀಟರ್ ಅಂತ ಕೊಟ್ಟಾಗ ಉದ್ದ ಇಸ್ಕೊಲ್ಟು ಹದಿನೇಳು ಮೀಟರ್, ಅಗಲ ಇಸ್ಕೊಲ್ಟು ಮೂರು ಮೀಟರ್ ಅಂತಿದೆ. ಅರ್ಥ ಆಯ್ತಾ? ಹಾಗಾದರೆ ಸೂತ್ರ ಆಯತದ ವಿಸ್ತೀರ್ಣ, ಇಲ್ಲಿ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಆಯತದ ವಿಸ್ತೀರ್ಣ ಸೂತ್ರವನ್ನು ಹಾಕಬೇಕು. ಆಯತದ ವಿಸ್ತೀರ್ಣ ಇಸ್ಕೊಲ್ಟು ಇಲ್ಲಿ ಗಮನ ಹರಿಸಬೇಕು, ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಅಂತಂದರೆ ಹದಿನೇಳು ಮೀಟರ್, ಹೌದಾ? ಹದಿನೇಳು ಇಟ್ಕೊಂಡನಿ, ಓಕೆ, ಇಂಟು ಇಂಟು ಹಚ್ಕೊಂಡನಿ. ಅಗಲ ಎಷ್ಟಂದರೆ ಮೂರು ಮೀಟರ್ ಇದೆ, ಮೂರು ಹಚ್ಕೊಂಡು ಮೂರು ಹಚ್ಕೊಂಡನಿ. ಹಾಗಾದರೆ ಹದಿನೇಳು ಮೂರಲೇ ಎಷ್ಟು ಅಂತಂದರೆ ಐವತ್ತ ಒಂದು. ಇಲ್ಲಿ ಐವತ್ತೊಂದು ಮೀಟರ್ ಸ್ಕ್ವೇರ್ ಅಂತ ಹೇಳಬೇಕು ವಿಸ್ತೀರ್ಣ ಕಂಡುಹಿಡಿಯೋದು. ಇದು ಎ ಗೊತ್ತಾಯಿತು, ಬಿ ಗೊತ್ತಾಯ್ತು. ಇನ್ನು ನೆಕ್ಸ್ಟ್ ಸಿ ಅನ್ನು ಗಮನಿಸೋಣ ಯಾವ ರೀತಿ ಇದೆ ಅಂತೇಳಿ. ಸಿ ಒಳಗ ನಾಲ್ಕು ಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಅಂತ ಕೊಟ್ಟರು. ಉದ್ದ ಇಸ್ಕೊಲ್ಟು ಹದಿನಾಲ್ಕು ಮೀಟರ್ ಹಚ್ಕೊಂಡನೆ, ಅಗಲ ಇಸ್ಕೊಲ್ಟು ನಾಲ್ಕು ಮೀಟರ್ ಹಚ್ಕೊಂಡನೆ. ಇದನ್ನು ಹಚ್ಕೊಂಡು ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಆಯತದ ವಿಸ್ತೀರ್ಣ ಸೂತ್ರವನ್ನು ಹಾಕೋತೇನೆ. ಆಯತದ ವಿಸ್ತೀರ್ಣ ಇಸ್ಕೊಲ್ಟು ಉದ್ದ ಇಂಟು ಅಗಲ. ಹಾಗಾದರೆ ಉದ್ದ ಎಷ್ಟು ಕೊಟ್ಟಾರ ಅಂದ್ರೆ ಹದಿನಾಲ್ಕು ಮೀಟರ್ ಇದೆ, ಹದಿನಾಲ್ಕು ಹಚ್ಕೊಂಡನೆ, ಇಂಟು ಇಂಟು ಹಚ್ಕೊಂಡೆ. ಅಗಲ ಎಷ್ಟಿದೆ ಅಂದರೆ ನಾಲ್ಕು ಮೀಟರ್ ಇದೆ, ನಾಲ್ಕು ಹಚ್ಕೊಂಡನೆ. ಹದಿನಾಲ್ಕು ನಾಲ್ಕಲೇ ಎಷ್ಟು ಅಂತಂದರೆ ಐವತ್ತಾರು ಮೀಟರ್ ಸ್ಕ್ವೇರ್ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ನೀವು ಗಮನ ಹರಿಸ್ಬೋದು. ಇಲ್ಲಿ ಐವತ್ತಾರು ಮೀಟರ್ ಸ್ಕ್ವೇರ್ ಏನಪ್ಪ ಅಂತಂದರೆ ಇಲ್ಲಿ ನಿಮ್ಗೆ ತೋರಿಸ್ತೇನೆ ನಾನು ಏನಂತಂದರೆ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಎ ಆನ್ಸರ್ ಎಷ್ಟು ಬಂದಿದೆ ನೋಡ್ಕೊರಿ. ಇಲ್ಲಿ ಎ ಆನ್ಸರು ಎಷ್ಟು ಬಂದಿದೆ? ಐವತ್ನಾಲ್ಕು metre square. Okay, A answer. ಹಾಗಾದರೆ ಇಲ್ಲಿ ಬಿ ಆನ್ಸರ್ ನೋಡ್ಕೋಬೇಕು, ಏನು ಬಂದಿದೆ ಅಂತಂದರೆ ಐವತ್ತೊಂದು ಮೀಟರ್ ಸ್ಕ್ವೇರ್. ಓಕೆ, ಇನ್ನು ಸಿ ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಸಿ ಅನ್ನು ಗಮನಿಸಬೇಕು ನೀವು. ಹಾಗಾದರೆ ಸಿ ಆನ್ಸರ್ ಎಷ್ಟು ಬಂದಿದೆ ಇಲ್ಲಿ? ಎಷ್ಟು ಬಂದಿದೆ? ಐವತ್ತಾರು ಮೀಟರ್ ಸ್ಕ್ವೇರ್. ಅವರಲ್ಲಿ ಟೆಕ್ಸ್ಟ್ ಬುಕ್ನಲ್ಲಿ ಈ ಮೂರು ವಿಸ್ತೀರ್ಣ ಕಂಡುಹಿಡಿದು ಯಾವುದು ಹೆಚ್ಚು ವಿಸ್ತೀರ್ಣ ಹೊಂದಿದೆ, ಯಾವುದು ಕಡಿಮೆ ವಿಸ್ತೀರ್ಣ ಹೊಂದಿದೆ ಅಂತ ಹೇಳಂತಂತಾರೆ. ಹಾಗಾದರೆ ಇಲ್ಲಿ ಹೆಚ್ಚು ವಿಸ್ತೀರ್ಣ ಹೊಂದಿದೆ ಏನಪ್ಪ ಅಂದರೆ ಐವತ್ತಾರು ಮೀಟರ್ ಸ್ಕ್ವೇರ್ ಅಂದರೆ ಸಿ ಇಲ್ಲಿ ಬರ್ತಾನೆ. ಹೆಚ್ಚು ಪ್ರದೇಶವನ್ನು ಆಕ್ರಮಿಸಿದೆ ಅಥವಾ ಹೆಚ್ಚು ವಿಸ್ತೀರ್ಣ ಹೊಂದಿದೆ ಅಂತ ಬರಿಬೋದು, ಹೆಚ್ಚು ಪ್ರದೇಶ ಹೊಂದಿದೆ ಅಂತ ಹೇಳ್ಬೋದು. ಹಾಗಾದರೆ ಕಡಿಮೆ ವಿಸ್ತೀರ್ಣ ಯಾವುದು ಹೊಂದಿದೆ? ಬಿ, ಐವತ್ತೊಂದು ಮೀಟರ್ ಸ್ಕ್ವೇರ್.
ಹೌದಾ? ಅತಿ ಕಡಿಮೆ ಹೊಂದಿದ್ದು ಬಿ ಐವತ್ತು ಒಂದು ಮೀಟರ್ ಸ್ಕ್ವೇರ್. ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿದ್ದು ಏನಪ್ಪ ಅಂದರೆ ಐವತ್ತಾರು ಮೀಟರ್ ಸ್ಕ್ವೇರ್. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನಾವು ಇಲ್ಲಿ ಮೂರನೇ ಪ್ರಶ್ನೆಗೆ ಅಲ್ಲಿ ಎ ಬಿ ಸಿ ಕೊಟ್ಟಾಗ ಅಲ್ಲಿ ಆಯತದ ಉದ್ದ ಅಗಲವನ್ನು ಕಂಡುಹಿಡ್ಕೊಂಡು ಅದನ್ನು ವಿಸ್ತೀರ್ಣ ಕಂಡುಹಿಡ್ಕೊಂಡು ಅದರಲ್ಲಿ ಯಾವುದು ಹೆಚ್ಚಿದೆ ಮತ್ತು ಯಾವುದು ಕಡಿಮೆ ಇದೆ ಅದನ್ನು ಕಂಡುಹಿಡ್ಕೊಂಡು. ಹಾಗಾದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, ನಾಲ್ಕನೇ ಪ್ರಶ್ನೆಗೆ. ನಾಲ್ಕನೇ ಪ್ರಶ್ನೆ ಯಾವ ರೀತಿ ಇದೆ ಅನ್ನೋದು ನೋಡ್ಬೋದು, ಗಮನಹರಿಸ್ಬೋದು ನೀವು. ನೋಡ್ಕಿ ನೋಡ್ಕೊಂಡು ಮಕ್ಕಳೇ, ಐವತ್ತು ಮೀಟರ್ ಉದ್ದವಿರುವ ಆಯತಾಕಾರದ ಉದ್ಯಾನವನ ವನದ ಐವತ್ತು ಮೀಟರ್ ಉದ್ದವಿರುವ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮೂರುನೂರು ಮೀಟರ್ ಸ್ಕ್ವೇರ್ ಇದೆ. ಆದರೆ ಉದ್ಯಾನವನದ ಅಗಲವನ್ನು ಕಂಡುಹಿಡಿಯಿರಿ ಅಂತ ಐತಿ. ಹೌದಾ? ಇಲ್ಲಿ ನೋಡ್ಕೋಬೋದು ನೀವು ಏನು ಹೇಳ್ತಾರಂತಂದರೆ ಐವತ್ತು ಮೀಟರ್ ಉದ್ದವಿರುವ ಆಯತಾಕಾರ, ಇಲ್ಲಿ ಒಂದು ಆಯತ ಕೊಟ್ಟ ನಾನು, ಹೌದಾ? ಆಯತ ಇಲ್ಲಿ ಕಚ್ಚ, ಆಮೇಲೆ ನಿಮ್ಗೆ ಮತ್ತೆ ತೋರಿಸ್ತಾನೆ. ಇದು ಎಷ್ಟಿದೆ ಅಂತಂದರೆ ಐವತ್ತು ಮೀಟರ್ ಉದ್ದವಿದೆ, ಇದು ಉದ್ದ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇದು ಐವತ್ತು ಮೀಟರ್ ಉದ್ದ ಆಯಿತು. ಅವರು ಅಗಲ ಕೊಟ್ಟಿಲ್ಲ. ಅಗಲ ಏನು ಮಾಡಿದಾರೆ ಅಂದರೆ ಪ್ರಶ್ನೆ, ಅದನ್ನು ಕಂಡುಹಿಡ್ಕೋಬೇಕು ನಾವು. ಹಾಗಾದರೆ ವಿಸ್ತೀರ್ಣ, ಇಲ್ಲಿ ಆವರಿಸಿದಂಥ ಭಾಗಕ್ಕೆ ನಾವು ಏನಂತವು ಅಂತಂದರೆ ವಿಸ್ತೀರ್ಣ ಅಂತ ಕರಿತೇವೆ. ಈ ಉದ್ಯಾನವನ ಆವರಿಸಿದಂಥ ಭಾಗಕ್ಕೆ ಏನಂತಂದರೆ ವಿಸ್ತೀರ್ಣವಿದೆ, ವಿಸ್ತೀರ್ಣ ಅಂತವು. ಈ ವಿಸ್ತೀರ್ಣ ಎಷ್ಟಿದೆಪ್ಪ ಅಂತಂದರೆ ನೋಡ್ಕೋಬೋದು ನೀವು, ಮೂರುನೂರು ಮೀಟರ್ ಸ್ಕ್ವೇರ್ ಅಂತಿದೆ, ಎಮ್ ಸ್ಕ್ವೇರ್ ಮೂರುನೂರು ಮೀಟರ್ ಸ್ಕ್ವೇರ್ ಅಂತಿದೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಈಗ ನೀ ಏನು ಕೊಟ್ಟರಲ್ಲಿ, ಉದ್ದ ಐವತ್ತು ಮೀಟರ್ ಕೊಟ್ಟಾರೋ ಆಯತದ್ದು ಉದ್ಯಾನವನದ್ದು. ಆಮೇಲೆ ವಿಸ್ತೀರ್ಣ ಇದು ಆಕ್ರಮಿಸಿದ ಸ್ಥಳ ಎಷ್ಟಪ್ಪ ಅಂದರೆ ಮೂರುನೂರು ಮೀಟರ್ ಸ್ಕ್ವೇರ್ ಅಂತ ಕೊಟ್ಟರು. ಹಾಗಾದರೆ ನೀ ಏನು ಕಂಡುಹಿಡಿಬೇಕಂತಂದರೆ ಇದರ ಅಗಲವನ್ನು ಕಂಡುಹಿಡೀರಿ. ಅಗಲ ನಮಗೆ ಗೊತ್ತಿಲ್ಲ, ಇದನ್ನು ಏನು ಮಾಡ್ಕೋಬೇಕು, ಕಂಡುಹಿಡ್ಕೋಬೇಕು. ಓಕೆ, ಹಾಗಾದರೆ ಇಲ್ಲಿ ನಾಲ್ಕನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ ಯಾವ ರೀತಿ ಕೊಟ್ಟಾರಂತೇಳಿ ಇಲ್ಲಿ ಬರ್ದೆ ನಾನು. ನಾಲ್ಕನೇ ಪ್ರಶ್ನೆಗೆ ಉತ್ತರವನ್ನು ಗಮನ ಹರಿಸೋಣ. ನೋಡ್ಕೊಳ್ಳಿ. ಹ್ಞೂ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಓಕೆ, ಹಾಗಾದರೆ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಗೊತ್ತಿದೆ ನಿಮಗೆ, ಏನೇನು ಮೂರುನೂರು ಮೀಟರ್ ಸ್ಕ್ವೇರ್, ಹೌದಾ? ಮೂರುನೂರು ಮೀಟರ್ ಸ್ಕ್ವೇರ್ ಅಂತ ಇಲ್ಲಿ ಬರ್ಕೋಬೋದು. ಹಾಗಾದ್ರೆ ನೆಕ್ಸ್ಟು is equal to ಉದ್ದ ಎಷ್ಟು ಕೊಟ್ಟಾರೋ ಐವತ್ತು ಕೊಟ್ಟಾರೋ, ಇಂಟು ಇಂಟು ಅಗಲಕ್ಕೆ ಅಗಲಕ್ಕೆ ಹಚ್ಕೊನಿ. ಹಾಗಾದರೆ ನಾವು ಏನು ಕಂಡು ಹಿಡಿಬೇಕಂದ್ರೆ ಅಗಲವನ್ನು ಕಂಡು ಹಿಡಿಬೇಕು. ಇಲ್ಲಿ ಏನಪ್ಪ ಅಂದರೆ ಈ ಅಗಲವನ್ನು ನಾನು ಏನು ಮಾಡ್ತಾನೆ, ಎಡಗಡೆ ಸಾಯ್ತಾನೆ, ಎಲ್ ಎಚ್ ಎಸ್ ಕನ್ವರ್ಟ್ ಮಾಡ್ತಾನೆ, ಎಲ್ ಎಚ್ ಎಸ್ ಕಡೆ ತರ್ತಾನೆ. ಈ ಮೂರುನೂರು ಮೀಟರ್ ಏನೈತಲ್ಲ ಈ ಕಡೆ ತಂದಾಗ ಮೂರುನೂರು ಆಯಿತು, ಆರ್ ಎಚ್ ಎಸ್ ಕಡೆ ತಂದೆ. ಹಾಗಾದರೆ ನೆಕ್ಸ್ಟ್ ಏನಾಗುತ್ತೆ, ಈ ಮೂರುನೂರನ್ನ ಏನಪ್ಪ ಅಂದರೆ ಈ ಐವತ್ತನ್ನ ಕೆಳಗಡೆ ತೊಗೊಂಡಾಗ ಛೇದದಲ್ಲಿ ಬರ್ಕೋಬೇಕತಿ. ಹಾಗಾದರೆ ಅವಾಗ ಮೂರುನೂರನ್ನ ಐವತ್ತರಲ್ಲೇ ಭಾಗ ಮಾಡಬೇಕಾಗುತ್ತೆ. ಹಾಗಾದರೆ ಮೂರುನೂರನ್ನ ಐವತ್ತರಲ್ಲೇ ಭಾಗ ಮಾಡಬೇಕಾದಾಗ ಏನು ಮಾಡಬೇಕು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ, ಇಲ್ಲಿ ಮೂವತ್ತು ಉಳಿತಿ, ಇಲ್ಲಿ ಐದು ಉಳಿತಿ ಕೆಳಗೆ. ಹಾಗಾದರೆ ಐದು ಒಂದಲೇ ಐದು ಆರಲೇ ಮೂವತ್ತು, ಹಾಗಾದರೆ ಸಿಕ್ಸ್ ಬೈ ಒನ್ ಅಂತ ಬಂತು, is equal to six by one ಅಂತ ಬಂತು. ಹಾಗಾದರೆ ಸಿಕ್ಸ್ ಬೈ ಒನ್ ಅಂತಂದರೆ ಈ ಛೇದದಲ್ಲಿ ಏನಿದೆ ಅಲ್ಲ, ಈ ಒನ್ ಇದು ವ್ಯಾಲ್ಯೂ ಇರಂಗಿಲ್ಲ, ಆರು ಅಂಶದಲ್ಲಿ ಏನೈತಲ್ಲ ಅದನ್ನ ತೊಗೋಬೇಕು. ಹಾಗಾದರೆ ಅಗಲ is equal to ಎಷ್ಟು ಬಂತಂದರೆ ಆರು ಮೀಟರ್ ಬಂತು.
ಏನು ಬಂತು? ಆರು ಮೀಟರ್ ಅಷ್ಟೇ. ಯಾಕಂದ್ರೆ ಅಗಲ ಅದು ವಿಸ್ತೀರ್ಣ ಅಲ್ಲ, ಅಗಲ ಅಷ್ಟ ಆರು ಮೀಟರ್ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ, ಇದು ಯಾವ ರೀತಿಯನ್ನು ಬಿಡಿಸಿದು ಅಂತೇಳಿ. ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆಗೆ ನಾವು ಏನಪ್ಪ ಅಂತಂದರೆ ಉತ್ತರವನ್ನು ಕಂಡುಕೋಣ. ಹಾಗಾದರೆ ಐದನೇ ಪ್ರಶ್ನೆ ಏನಿದೆ ಅಂತ ಗಮನ ಹರಿಸೋಣ. ನೋಡ್ಕೋಬೋದು ನೀವು ಐದನೇ ಪ್ರಶ್ನೆ ಏನಿದೆ ಅಂತೇಳಿ. ಇಲ್ಲಿ ಐದುನೂರು ಮೀಟರ್ ಉದ್ದ ಮತ್ತು ಎರಡುನೂರು ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ, ಅರ್ಥ ಆಗತ್ತೆ ಮಕ್ಕಳೇ, ಐದುನೂರು ಮೀಟರ್ ಉದ್ದ ಮತ್ತು ಎರಡುನೂರು ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ ನೂರು ಚದರ ಮೀಟರ್ಗೆ, ನೋಡ್ರಿ, ಐದುನೂರು ಮೀಟರ್ ಉದ್ದ ಮತ್ತು ಎರಡುನೂರು ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ ಚದರ ಮೀಟರ್ಗೆ ಎಷ್ಟಪ್ಪ ಅಂತಂದರೆ ನೂರು ಚದರ ಮೀಟರ್ಗೆ ಎಷ್ಟು ರೊಕ್ಕ ಕೊಡ್ತಾರೆ, ಎಷ್ಟು ಎಷ್ಟು ಇದು ಎಷ್ಟು ಬೆಲೆ ಐತಂದರೆ ರೂಪಾಯಿ ಎಂಟರ ದರದಲ್ಲಿ ಉಳುಮೆ ಮಾಡಿದರೆ, ನೂರು ಚದರ ಮೀಟರ್ಗೆ ರೂಪಾಯಿ ಎಂಟರ ದರದಲ್ಲಿ ಉಳುಮೆ ಮಾಡಿದರೆ ತಗುಲುವ ಒಟ್ಟು ವೆಚ್ಚ ಕಂಡುಹಿಡಿಯಿರಿ. ಇಲ್ಲಿ ನೂರು ಚದರ ಮೀಟ್ರಿಗೆ ನಾ ಹೇಳೋದು ಅರ್ಥ ಮಾಡ್ಕೋಬೇಕು ನೀವು. ಫಸ್ಟ್ ಒನ್, ನೂರು ಚದರ ಮೀಟ್ರಿಗೆ ಎಷ್ಟೇ ಎಂಟು ರೂಪಾಯಿ ಆಯಿತು. ಹಾಗಾದರೆ ಇದನ್ನು ಸುತ್ತಳತೆ ಏನಪ್ಪ ಅಂದರೆ ವಿಸ್ತೀರ್ಣವನ್ನು ಕಂಡುಹಿಡಿದಾಗಾದ್ರೆ ಆನ್ಸರ್ ಅಲ್ಲಿ ಬರುತ್ತೆ, ಎಷ್ಟು ಬರುತ್ತೆ ಆಮೇಲೆ ಅದನ್ನು ಲೆಕ್ಕ ಹಾಕೋಬೇಕು. ಓಕೆ, ಹಾಗಾದರೆ ಈ ಐದನೇದಕ್ಕೆ ನಾವು ಏನಪ್ಪ ಅಂದರೆ ಈ ಐದನೇ ಪ್ರಶ್ನೆಗೆ ಆನ್ಸರನ್ನು ನೋಡೋಣ, ಯಾವ ರೀತಿ ಮಾಡಿದ್ದೇನೆ ಅಂತೇಳಿ ನೋಡ್ಕೋಬೋದು ನೀವು. ನೋಡ್ರಿ, ಇಲ್ಲಿ ಆಯತಾಕಾರದ ಹೊಲದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಎಷ್ಟು ಇದೆ? ಐದುನೂರು ಮೀಟರ್ ಇಲ್ಲಿದೆ. ಅಗಲ ಎಷ್ಟಿದೆಪ್ಪ? ಎರಡು ನೂರು ಮೀಟರ್ ಇದೆ. ಇಂಟು ಅಗಲ ಎರಡು ನೂರು ಮೀಟರ್ ಅಂತ ಹಚ್ಕೊಂಡೆ, ಎರಡು ನೂರು ಅಂತದ್ದು. ಐದುನೂರು ಇಂಟು ಏನಪ್ಪ ಅಂದರೆ ಎರಡು ನೂರನ್ನು ಗುಣಾಕಾರ ಮಾಡಿದಾಗ ಏನಾಗುತ್ತೆ ನೋಡ್ಕೋಬೋದು, ಒಂದು ಲಕ್ಷ ಮೀಟರ್ ಸ್ಕ್ವೇರ್ ಅಂತ ಬಂತು. ಹೌದಾ? ಎಷ್ಟು? ಒಂದು ಲಕ್ಷ ಮೀಟರ್ ಸ್ಕ್ವೇರ್ ಅಂತ ಬಂತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೂರು ಚದರ ಮೀಟರ್ಗೆ ಉಳುಮೆ ಮಾಡಲು ತಗುಲುವ ವೆಚ್ಚ ರೂಪಾಯಿ ಎಂಟು, ಇದು ಗೊತ್ತಿದೆ. ಅರ್ಥ ಆಯ್ತು ಮಕ್ಕಳೇ? ಪೂರ್ತಿ ಹೊಲ ಉಳುಮೆ ಉಳುಮೆ ಮಾಡಲು ತಗುಲುವ ವೆಚ್ಚ ಅದನ್ನು ಕಂಡುಹಿಡ್ಕೋಬೇಕು ನೀವು. ಪೂರ್ತಿ ಹೊಲ ಉಳು ಉಳುಮೆ ಮಾಡಲು ಏನಪ್ಪ ಅಂದರೆ ತಗುಲುವ ವೆಚ್ಚವನ್ನು ಕಂಡುಹಿಡಿಬೇಕಂತಂದರೆ ನೂರು ಮೀಟರ್ ಕ ಏನಪ್ಪ ಅಂದರೆ ನೂರು ಚದರ ಮೀಟರ್ಗೆ ಎಂಟು ರೂಪಾಯಿ ಆಯ್ತು. ಹೌದಾ? ಹಾಗಾದರೆ ಈ ಒಂದು ಲಕ್ಷನ ಮತ್ತು ನೂರನ್ನು ಬಾಜ ಏನಪ್ಪ ಅಂತಂದರೆ ಭಾಗಾಕಾರ ಮಾಡ್ಕೋಬೇಕು. ಅಲ್ಲಿ ಭಾಗಾಕಾರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಈ ಎರಡು ಸೊನ್ನೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಕ್ಕವು. ಅಲ್ಲಿ ಉಳಿದ ಎಷ್ಟಪ್ಪ ಅಂತಂದರೆ ಸಾವಿರ ಮೀಟರ್, ಅಂದರೆ ಸಾವಿರ ಮೀಟರ್ ಸ್ಕ್ವೇರ್. ಏನಪ್ಪ ಅಂದರೆ ಆಯತಾಕಾರದ ಹೊಲದ ವಿಸ್ತೀರ್ಣ ಸಾವಿರ ಮೀಟರ್ ಸ್ಕ್ವೇರ್ ಅಂತ ಬಂತು. ಇಲ್ಲಿ ಏನಪ್ಪ ಅಂತಂದರೆ ನೋಡ್ಕೋಬೋದು, ಇಲ್ಲಿ ಸಾವಿರ ಮೀಟರ್ ಸ್ಕ್ವೇರನ್ನು ಇಲ್ಲಿ ಏನು ಮಾಡ್ಬೇಕಂದ್ರೆ ಇಂಟು ಎಂಟರಲ್ಲೇ ನೀವು ಏನು ಮಾಡ್ಬೇಕಂದ್ರೆ ಗುಣಾಕಾರನ ಮಾಡಬೇಕು. ಗುಣಾಕಾರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ಸುಮಾರು ರೂಪಾಯಿ ಎಂಟು ಸಾವಿರ ರೂಪಾಯಿ ಏನಪ್ಪ ಅಂತಂದರೆ ಉಳುಮೆ ಮಾಡಲು ಅಥವಾ ತಗುಲುವ ವೆಚ್ಚ ನಮಗೆ ಕಂಡು ಬರುತ್ತಂತ ಹೇಳ್ಬೋದು. ಇನ್ನು ಏನಪ್ಪ ಅಂತಂದರೆ ಆರನೇ ಪ್ರಶ್ನೆಯನ್ನು ನೋಡೋಣ, ಯಾವ ರೀತಿ ಇದೆ ಅಂಥೇಳಿ. ಆರನೇ ಪ್ರಶ್ನೆ ಕಡೆ ಗಮನ ಹರಿಸೋಣ, ಏನಿದೆ ಅಂಥೇಳಿ ನೋಡ್ಕೋಬೋದು.
ಇಲ್ಲಿ ಆರನೇ ಪ್ರಶ್ನೆಯನ್ನು ನೋಡಿ. ಮೇಜಿನ ಮೇಲ್ಮೈ ಅಳತೆ ಎರಡು ಮೀಟರ್ ಇಂಟು ಒಂದು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ, ಅಂದರೆ ಚದರ ಮೀಟರ್ ಅಂದರೆ ಮೀಟರ್ ಸ್ಕ್ವೇರ್ಗಳಲ್ಲಿ ವ್ಯಕ್ತಪಡಿಸಿ ಅಂತಂದರು. ಇದನ್ನು ಆರನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ನೋಡ್ರಿ, ಇಲ್ಲಿ ಮೇಜಿನ ಮೇಲ್ಮೈ ವಿಸ್ತೀರ್ಣ, ಆಯತಾಕಾರದ ಮೇಜಿನ ಮೇಲ್ಮೈ ವಿಸ್ತೀರ್ಣ ಅಂತ ಬರಿಬೋದು ಅಥವಾ ಮೇಜಿನ ಮೇಲ್ಮೈ ವಿಸ್ತೀರ್ಣ ಅಂತ ಅಷ್ಟೇ ಬರೆದ್ರೂ ನಡೆಯುತ್ತೆ. ಮೇಜಿನ ಮೇಲ್ಮೈ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಹೌದಾ? ಉದ್ದ ಎಷ್ಟಿದೆ ಮೇಜಿನ ಮೇಲ್ಮೈದು? ಎರಡು ಮೀಟರ್ ಇದೆ, ಎರಡು ಹಚ್ಕೊಂಡ್ರೆ ಇಂಟು ಇಂಟು. ಅಗಲ ಎಷ್ಟಿದೆ ಅಂತಂದರೆ ಒಂದು ಬಿಂದು ಐವತ್ತು ಮೀಟರ್ ಅಥವಾ ಒಂದು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ, ಅದನ್ನು ಹಚ್ಕೊಂಡ್ರೆ ಅಗಲ. ಹಾಗಾದರೆ ಇವನು ಎರಡು ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ನೋಡೋಣ. ಒಂದು ಮೀಟರ್ ಐವತ್ತು ಸೆಂಟಿಮೀಟರ್ ಇಂಟು ಎರಡು ಮೀಟರ್ನ ಗುಣಾಕಾರ ಮಾಡ್ತಾನೆ. ಎರಡು ಸೊನ್ನೆ ಸೊನ್ನೆ, ಎರಡು ಐದಲೇ ಹತ್ತು, ಒಂದು ದಶಕ ಮೇಲೆ ಹೊತ್ತಿ ಒಂದು ಸೊನ್ನೆ ಕೆಳಗೆ ಬಂತು, ಎರಡು ಒಂದೇ ಎರಡು, ದಶಕ ಒಂದು ಕೂಡಿಸಿದರೆ ಮೂರು, ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಇದೆ, ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಕೊಟ್ಟೆ. ಹಾಗಾದರೆ ಎಷ್ಟು ಬಂತಂದರೆ ಮೂರು ಮೀಟರ್ ಇಲ್ಲಿ ಬಂತು, ಇದು ಬಿಂದು. ಹಾಗಾದರೆ ಮೇಜಿನ ಮೇಲ್ಮೈ ವಿಸ್ತೀರ್ಣ ಎಷ್ಟಪ್ಪ ಅಂದರೆ ಮೂರು ಮೀಟರ್ ಸ್ಕ್ವೇರ್ ಅಂತ ಇಲ್ಲಿ ಆನ್ಸರ್ ಬರುತ್ತೆ. ಇಷ್ಟೇ ಆನ್ಸರ್. ಇನ್ನು ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೀವು ಗಮನ ಹರಿಸಬಹುದು, ಯಾವ ರೀತಿ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಏಳನೇ ಪ್ರಶ್ನೆಯನ್ನು ನೋಡ್ಕೋಣ. ಒಂದು ಕೊಠಡಿಯ ಉದ್ದ, ಹೌದಾ? ಒಂದು ಕೊಠಡಿಯ ಉದ್ದ ನಾಲ್ಕು ಮೀಟರ್ ಮತ್ತು ಅಗಲ ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಉದ್ದ ನಾಲ್ಕು ಮೀಟರ್, ಅಗಲ ಎಷ್ಟಿದೆ ಅಂತಂದರೆ ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಈ ಕೊಠಡಿಯ ನೆಲವನ್ನು ಪೂರ್ಣವಾಗಿ ಆವೃತಗೊಳಿಸಲು ಅವಶ್ಯಕ ಇರುವ ರತ್ನಗಂಬಳಿ ವಿಸ್ತೀರ್ಣ ಚದರ ಮೀಟರ್ಗಳಲ್ಲಿ ಅಂದರೆ ಮೀಟರ್ ಸ್ಕ್ವೇರ್ಗಳಲ್ಲಿ ಹೇಳ್ರಿ ಅಂತ ಹೇಳ್ತಾರೆ. ಅಂದರೆ ನಾಲ್ಕು ಮೀಟರ್ ಉದ್ದ, ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಅಗಲ ಇದೆ ಒಂದು ಆಯತಾಕಾರದ ಕೊಠಡಿ. ಅದರ ತುಂಬ ಏನಪ್ಪ ಅಂದರೆ ರತ್ನಗಂಬಳಿಯನ್ನು ಹಾಸಬೇಕು. ಹಾಸಕ ಬೇಕಾದ ಅದರ ವಿಸ್ತೀರ್ಣವನ್ನು, ರತ್ನಗಂಬಳಿ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಹೇಳ್ರಿ ಅನ್ನತ್ತ. ಹಾಗಾದರೆ ಆ ಏಳನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊಂಡು ನೋಡಿಲಿ. ಇಲ್ಲಿ ಕೊಠಡಿಯ ವಿಸ್ತೀರ್ಣ ಎಷ್ಟಿದೆ ಅಂದರೆ ನಾಲ್ಕು ಮೀಟರ್ ಉದ್ದ, ಅಗಲ ಏನಪ್ಪ ಅಂದರೆ ಮೂರು ಬಿಂದು ಐವತ್ತು ಸೆಂಟಿಮೀಟರ್ ಅಥವಾ ಮೂರು ಮೀಟರ್ ಐವತ್ತು ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಅಥವಾ ಮೂರು ಬಿಂದು ಐವತ್ತು ಮೀಟರ್ ಅಂತ ಬರ್ಕೊಂಡೆ. ಇಲ್ಲಿ ರತ್ನಗಂಬಳಿ ವಿಸ್ತೀರ್ಣ ಕಂಡು ಹಿಡಿಯನ್ನತ್ತಾರೋ. ಹಾಗಾದ್ರೆ ರತ್ನಗಂಬಳಿ ವಿಸ್ತೀರ್ಣ ಕಂಡು ಹಿಡ್ಕೊಂಡ್ರೆ ಆಯತದ ವಿಸ್ತೀರ್ಣ ಏನಪ್ಪ ಅಂದರೆ ಆ ಕೊಠಡಿಯ ವಿಸ್ತೀರ್ಣ ಕಂಡು ಹಿಡ್ಕೋಬೇಕಾಗತ್ತೆ. ಹಾಗಾದ್ರೆ ರತ್ನಗಂಬಳಿ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಹೌದಾ? ಹಾಗಾದರೆ ಇಲ್ಲಿ ಉದ್ದ ಎಷ್ಟಿದೆ? ನಾಲ್ಕು ಕೊಟ್ಟಾರು, ಇಂಟು ಏನಪ್ಪ ಅಂದರೆ ಅಗಲ ಎಷ್ಟಿದೆ ಅಂದರೆ ಮೂರು ಬಿಂದು ಐವತ್ತಿದೆ, ಅದನ್ನು ಹಚ್ಕೊಂಡನಿ. ಹಾಗಾದರೆ ಈ ಮೂರು ಬಿಂದು ಐವತ್ತನ್ನು ನಾಲ್ಕರಲ್ಲಿ ಏನು ಮಾಡಬೇಕು ಅಂದರೆ ಗುಣಾಕಾರ ಮಾಡಬೇಕು. ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕು ಐದಲೇ ಇಪ್ಪತ್ತು, ಎರಡು ದಶಕ ಮೇಲೆ ಹೊತ್ತು ಸೊನ್ನೆ ಕೆಳಗೆ ಬಂತು. ಆಮೇಲೆ ನಾಲ್ಕು ಮೂರಲೆ ಹನ್ ಏನಪ್ಪ ಅಂದರೆ ಹನ್ನೆರಡು ಬರುತ್ತೆ, ಹೌದಾ? ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ದಶಕ ಎರಡಿದೆ, ಹೌದಾ? ಇದನ್ನು ನಾವು ಕೂಡಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಹದಿನಾಲ್ಕು ಆಗುತ್ತೆ. ಹಾಗಾದರೆ ಇಲ್ಲಿ ರತ್ನಗಂಬಳಿ ವಿಸ್ತೀರ್ಣ ಎಷ್ಟು ಬಂತಂದರೆ ಹದಿನಾಲ್ಕು ಮೀಟರ್ ಸ್ಕ್ವೇರ್ ಅಂತ ಆನ್ಸರ್ ಬರುತ್ತೆ. ಆ ಕೊಠಡಿಯ ತುಂಬ ಏನಪ್ಪ ಅಂದರೆ ರತ್ನಗಂಬಳಿಯನ್ನು ಹಾಸ್ಬೇಕಂತಂದರೆ ಅದರ ವಿಸ್ತೀರ್ಣ ಎಷ್ಟಂದ್ರೆ ರತ್ನಗಂಬಳಿ ವಿಸ್ತೀರ್ಣ ಹದಿನಾಲ್ಕು ಮೀಟರ್ ಸ್ಕ್ವೇರ್. ಯಾಕಪ್ಪ ಅಂತಂದರೆ ರತ್ನಗಂಬಳಿ ವಿಸ್ತೀರ್ಣ ಅನ್ಕೋಬೋದು ಅಥವಾ ಏನಪ್ಪ ಅಂದರೆ ಒಂದು ಕೊಠಡಿಯ ವಿಸ್ತೀರ್ಣ, ಆಯತಾಕಾರದ ಕೊಠಡಿ ವಿಸ್ತೀರ್ಣ ಅಂತ ಹೇಳ್ಕೊಬೋದು. ಈ ಉದ್ದ ಇಂಟು ಅಗಲ. ಅದನ್ನು ಕಂಡು ಹಿಡಿದ್ರೆ ಅಂತಂದರೆ ಏನಪ್ಪ ಅಂತಂದರೆ ಕೊಠಡಿ ವಿಸ್ತೀರ್ಣ ಕಂಡು ಹಿಡಿದ್ರೆ ಅಂತಂದರೆ ರತ್ನಗಂಬಳಿ ವಿಸ್ತೀರ್ಣ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಆವಾಗ ರತ್ನಗಂಬಳಿ ವಿಸ್ತೀರ್ಣ ಹದಿನಾಲ್ಕು ಮೀಟರ್ ಸ್ಕ್ವೇರ್. ಹಾಗಾದರೆ ಈ ಕೊಠಡಿಗೆ ಹಾಸಬೇಕಾದ್ರೆ ರತ್ನಗಂಬಳಿ ವಿಸ್ತೀರ್ಣ ಇಲ್ಲಿ ಹದಿನಾಲ್ಕು ಮೀಟರ್ ಸ್ಕ್ವೇರ್ ಅಂತ ಅರ್ಥ ಆಗುತ್ತೆ. ಹಾಗಾದರೆ ನೆಕ್ಸ್ಟ್ ಇನ್ನು ಎಂಟನೇ ಪ್ರಶ್ನೆಯನ್ನು ನೀವು ನೋಡ್ಕೋಬೋದು ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಎಂಟನೇ ಪ್ರಶ್ನೆ ನೋಡಿ, ಕೊಠಡಿ ಒಂದು ಕೊಠಡಿಯ ಉದ್ದ ನಾಲ್ಕು ಮೀಟರ್ ಮತ್ತು ಅಗಲ ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಈ ಕೊಠಡಿಯ ನೆಲವನ್ನು ಪೂರ್ಣವಾಗಿ ಆವರ್ತಗೊಳಿಸುವ ಅವಶ್ಯಕವಿರುವ ರತ್ನಗಂಬಳಿ ವಿಸ್ತೀರ್ಣ ಚದರ ಮೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂತಿದೆ. ಹೌದಾ? ಹಾಗಾದರೆ ಇಲ್ಲಿ ಒಂದು ಕೊಠಡಿ ಉದ್ದ ನಾಲ್ಕು ಮೀಟರ್ ಮತ್ತು ಅಗಲ ಮೂರು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಇದನ್ನು ಏಳನೇದಾಯ್ತು, ಇದು ಸಾರಿ ಏಳನೇದಾಗೈತೆ ಇದು. ಇನ್ನು ಎಂಟನೇದು ನೋಡ್ಕೋಣ. ಕೊಠಡಿಯ ನೆಲದ ಉದ್ದ ಐದು ಮೀಟರ್ ಮತ್ತು ಅಗಲ ನಾಲ್ಕು ಮೀಟರ್ ಆಗಿದೆ. ಕೊಠಡಿಯ ನೆಲದ ಉದ್ದ ಎಷ್ಟು? ಐದು ಮೀಟರ್ ಮತ್ತು ಅಗಲ ಎಷ್ಟಿದೆ ಅಂತಂದರೆ ನಾಲ್ಕು ಮೀಟರ್ ಇದೆ. ಈ ನೆಲಕ್ಕೆ ಬಾಹುವಿನ ಅಳತೆ ಮೂರು ಮೀಟರ್ ಇರುವ ವರ್ಗಾಕಾರದ ರತ್ನಗಂಬಳಿಯನ್ನು ನೆಲದ ಹಾಸನ್ನು ಹಾಕಲಾಗಿದೆ. ರತ್ನಗಂಬಳಿ ಹಾಕಿ ಹಾಕದ ಜಾಗದ ವಿಸ್ತೀರ್ಣ ಕಂಡುಹಿಡಿರಿ ಅಂತ ನಿಮಗೆ ತೋರಿಸ್ತೇನೆ ಯಾವ ರೀತಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಆಯತಾಕಾರದ ಒಂದು ಕೊಠಡಿಯ ಚಿತ್ರ ತೆಗೆದನಿ. ತೆಗೆದು ಏನು ಮಾಡಿದ್ದಾನೆ ಅಂತಂದರೆ ಅಲ್ಲಿ ಚೌಕಾಕಾರದ ಒಂದು ರತ್ನ ರತ್ನಗಂಬಳಿನ ಹಾಸ್ತಾರು. ಆ ರತ್ನಗಂಬಳಿಯ ಒಂದು ಬಾಹುವಿನ ಉದ್ದ ಎಷ್ಟೈತೆ ಅಂದರೆ ಮೂರು ಮೂರು ಮೀಟರ್ ಇದೆ. ಹೌದಾ? ಉಳಿದದ್ದೆಲ್ಲ ಮೂರು ಮೂರು ಮೀಟರ್ ಇರುತ್ತೆ. ಹಾಗಾದರೆ ಈ ರತ್ನಗಂಬಳಿ ಜಾಗವನ್ನು ಬಿಟ್ಟು ಉಳಿದು ಏನು ಜಾಗ ಐತಲ್ಲ ಇದರ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತಾರೆ. ಇದನ್ನು ಬಿಡಬೇಕು, ಇದನ್ನು ಇದ್ರ ಬಾಕ್ಸ್ ತಂದು ಇದ್ರ ಉಳಿದ ವಿಸ್ತೀರ್ಣ ಈ ರತ್ನಗಂಬಳಿ ಹಿಡಿಸೈತಲ್ಲ ಇದನ್ನು ಬಿಟ್ಟು ಏನೇನು ಉಳಿದ ಕ್ಷೇತ್ರ ಐತಲ್ಲ ಅದರ ವಿಸ್ತೀರ್ಣ ಕಂಡುಹಿಡಿ ಅನ್ನತ್ತಾರೆ. ಅದ್ರದ್ದು ಕಂಡುಹಿಡ್ಕೋಣ. ಕೊಠಡಿಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? ಐದಿದೆ. ಇಂಟು ಏನಪ್ಪ ಅಂದರೆ ಅಗಲ ಎಷ್ಟಿದೆ? ನಾಲ್ಕು ಮೀಟರ್ ಇದೆ. ಹೌದಾ? ಹಾಗಾದರೆ ಐದು ನಾಲ್ಕಲೆ ಇಪ್ಪತ್ತು ಮೀಟರ್ ಸ್ಕ್ವೇರ್ ಅಂತ ಬಂತು. ಇನ್ನು ವರ್ಗಾಕಾರದ ರತ್ನಗಂಬಳಿ ವಿಸ್ತೀರ್ಣ ತಗೋಣ. ಅಲ್ಲಿ ವರ್ಗಾಕಾರದ ರತ್ನಗಂಬಳಿ ವಿಸ್ತೀರ್ಣ is equal to ಬಾವು ಇಂಟು ಬಾವು. ಹಾಗಾದರೆ ಎಷ್ಟಿದೆ ಇಲ್ಲಿ? ಒಂದು ಬಾವಿನ ಅಳತೆ ಎಷ್ಟು ಕೊಟ್ಟಾರೆ ಅಂದರೆ ಮೂರು ಕೊಟ್ಟಾರು, ಮತ್ತೊಂದು ಬಾವುದು ಮೂರನೇ ಇರುತ್ತೆ. ಮೂರು ಇಂಟು ಮೂರು ಹಚ್ಕೊಂಡು ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೀಟರ್ ಸ್ಕ್ವೇರ್ ಅಂತ ಬಂತು. ನೆಕ್ಸ್ಟು ಇಲ್ಲಿ ಇಪ್ಪತ್ತು ಮೀಟರ್ ಸ್ಕ್ವೇರ್ ಒಳಗ ಅಂದರೆ ಈ ಆಯತಾಕಾರದ ಕೊಠಡಿ ಒಟ್ಟು ವಿಸ್ತೀರ್ಣ ಇಪ್ಪತ್ತು ಮೀಟರ್ ಸ್ಕ್ವೇರ್ ಇದೆ, ಇಲ್ಲಿ ಬರ್ದನಿ. ಹಾಗಾದರೆ ನೆಕ್ಸ್ಟ್ ಈ ರತ್ನಗಂಬಳಿ ಹಿಡಿಸಿದ ಜಾಗ ಎಷ್ಟು ಅಂತಂದರೆ ಒಂಬತ್ತು ಮೀಟರ್ ಸ್ಕ್ವೇರ್. ಈ ಒಟ್ಟು ಕೊಠಡಿ ವಿಸ್ತೀರ್ಣ ಒಳಗೆ ರತ್ನಗಂಬಳಿ ಹಿಡಿಸಿದ ಹಿಡಿಸಿದ ಜಾಗದ ವಿಸ್ತೀರ್ಣವನ್ನು ಮೈನಸ್ ಮಾಡಿದ್ದು ಅಂತಂದರೆ ಅಲ್ಲಿ ಉಳಿದ ವಿಸ್ತೀರ್ಣ ಅಂದರೆ ಕೊಠಡಿಯ ಉಳಿದ ವಿಸ್ತೀರ್ಣ ನಮ್ಗೆ ಗೊತ್ತಾಗುತ್ತೆ. ಆವಾಗ ನೋಡ್ರಿ, ಉಳಿದ ಜಾಗದ ವಿಸ್ತೀರ್ಣ ಇಪ್ಪತ್ತು metre square minus nine metre square ಎಷ್ಟು ಉಳಿತಿ? ಹನ್ನೊಂದು ಮೀಟರ್ ಸ್ಕ್ವೇರ್ ಅಂತ ಆನ್ಸರ್ ಬರುತ್ತೆ. ಇಷ್ಟು ಏನಪ್ಪ ಅಂತಂದರೆ ಸುಮಾರು ಇಲ್ಲಿ ಒಂದರಿಂದ ನಾವು ಎಂಟು ಪ್ರಶ್ನೆಗಳಿಗೆ ಏನಪ್ಪ ಅಂತಂದರೆ ಉತ್ತರವನ್ನು ಕಂಡುಕೊಂಡು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಅಭ್ಯಾಸ ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಏನಪ್ಪ ಅಂದರೆ ಇನ್ನೂ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡರ ಮಟ್ಟ ಇದಾವು. ಅವು ಒಂದು ಸ್ವಲ್ಪ ಲಾಂಗ್ ಕ್ವಶನ್ ಇರೋದ್ರಿಂದ ಮತ್ತು ಎರಡನೇ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಈ ಹತ್ತು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸಗಳನ್ನು ಬಿಡಿಸೋಣ ಅಂತ ಹೇಳೋಣ.
ದಯವಿಟ್ಟು ಇನ್ನು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.